ಮನೆಯ ಅಂಗಳದಲ್ಲಿ ಅಚ್ಚುಕಟ್ಟಾಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ತರಕಾರಿಗಳನ್ನು ಯಾವ ರೀತಿ ಬೆಳೀಬಹುದು, ನಮ್ಮ ಜನಗಳೇನು ಇವತ್ತು ಆ ಈ ಸಾವಯವ ತರಕಾರಿಯನ್ನು ಉಪಯೋಗಿಸಬೇಕು ಅಂತಾದ್ರೆ ಸಾವಯವ ತರಕಾರಿಯನ್ನು ಮನೆ ಅಂಗಳದಲ್ಲಿ ಬೆಳಿಬೇಕು.
ಮಾಡಿ ಮಾರಾಟ ಮಾಡ್ತೇವೆ.
ಮಾಡ್ತೀರಿ. ಹಾ,
ಒಂದು ಮೂವತ್ತು ನಲ್ವತ್ತು ಸಾವಿರದ್ದು ನಮಗೆ ವರ್ಷಕ್ಕೆ ಆಗ್ತದೆ ಹೂವಿನ.
ನಲವತ್ತು ಸಾವಿರ ರೂಪಾಯಿಯಷ್ಟು ತರಕಾರಿಯನ್ನು ನೀವು ವಾರ್ಷಿಕವಾಗಿ ಮಾರಾಟ ಮಾಡ್ತೀರಿ.
ಹಾ, ಮಾಡ್ತೇವೆ ಎಲ್ಲ ಮಾಡ್ತೇವೆ.
ಅದ್ಭುತ ಇದೆ, ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಆ ಇಂತಹ ಒಂದು ನಿಮ್ಮ ಸಾಧನೆ ಇನ್ನಷ್ಟು ಈ ಭಾಗದ ರೈತರಿಗೆ ಪ್ರೇರಣೆ ಆಗಬೇಕು. ಎಲ್ಲ ವೀಕ್ಷಕರಿಗೆ ನಮಸ್ತೆ. C two farms Kadamaje YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಮನ್ನು ಸ್ವಾಗತ ಮಾಡ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬಂದಿರತಕ್ಕಂಥದ್ದು ಸುಬ್ರಹ್ಮಣ್ಯದ ಕ್ಷೇತ್ರಕ್ಕೆ. ಇದೇ ಈ ಸುಬ್ರಹ್ಮಣ್ಯದ ಕ್ಷೇತ್ರದ ಹತ್ತಿರದಲ್ಲಿ ಇರುವಂತಹ ಒಂದು ಪುಟ್ಟ ಕೃಷಿಕರ ಮನೆಗೆ ನಾನು ಬಂದಿದ್ದೇನೆ. ಯಾಕೆ ಪುಟ್ಟ ಕೃಷಿಕರು ಅಂತ ಹೇಳಿದ್ದೇನೆ ಅಂತ ಹೇಳಿದ್ರೆ, ಆ ಬಹಳ ಸಮಯದ ಒಂದು ಆ ಆಸೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಒಂದು ಒಂದು ಸೆನ್ಸು ಎರಡು ಸೆನ್ಸು ಜಾಗದಲ್ಲಿ ತರಕಾರಿಯನ್ನು ಯಾವ ರೀತಿ ಬೆಳಿಬೋದು, ಮತ್ತೆ ಒಂದಷ್ಟು ನೂರು ನೂರಕ್ಕೂ ಮಿಕ್ಕಿ ಹೂವಿನ ಗಿಡಗಳನ್ನು ಹೇಗೆ ಬೆಳಿಬೋದು ಆ, ಅಂತ ಹೇಳೋದರ ಬಗ್ಗೆ ಬಹಳ ಆಸಕ್ತಿ ಮತ್ತು ಅಧ್ಯಯನಗಳನ್ನು ಮಾಡ್ತಾ ಇದೀಗ ನಮಗೊಂದು ಸದವಕಾಶ ಸಿಕ್ಕಿದೆ. ಆ, ಅವರ ಒಂದು ಪುಟ್ಟ ಅಂಗಳದಲ್ಲಿ ಒಂದೆರಡು ಸೆನ್ಸ್ ಜಾಗದಲ್ಲಿ ಅವರು ಬೆಳೆದಿ ಬೆಳೆದಿರ್ತಕ್ಕಂಥ ಒಂದಷ್ಟು ತರಕಾರಿಗಳನ್ನು, ಹೂವಿನ ಗಿಡಗಳನ್ನು ನಾವು ನೋಡಿಕೊಂಡು ಬರುವಂತಹ ಒಂದು ಸಮಯ ಬಂದಿದೆ. ಒಂದು ಸಣ್ಣ ವಿಡಿಯೋದ ಮುಖಾಂತರ ಇದನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ ನೋಡೋಣ. ಇಷ್ಟೆಲ್ಲ ತರಕಾರಿಗಳನ್ನು ಬೆಳೀತಾ ಇರುವಂತಹ ಈ ಮನೆಯ ಯಜಮಾಂತಿಯೊಟ್ಟಿಗೆ ನಾವು ಮಾತಾಡ್ಲಿಕ್ಕಿದ್ದೇವೆ. ಆ ಶ್ರೀಮತಿಯವರ ಹೆಸರು ಹರಿಣಾಕ್ಷಿ ಅಂತ. ಆ ಅಮ್ಮ ನಮಸ್ತೆ.
ನಮಸ್ತೆ.
ಹಾ ಆ, ಈಗ ಈ ಒಂದು ಪುಟ್ಟ ಜಾಗದಲ್ಲಿ ಅಂಗಳದಲ್ಲಿ ನೀವು ಇಷ್ಟೊಂದು ತರಕಾರಿಗಳನ್ನು, ಹತ್ತು ಹದಿನೈದು ಬಗೆಯ ತರಕಾರಿ, ಅದೇ ರೀತಿ ಒಂದು ನೂರಕ್ಕೆ ಮಿಕ್ಕಿ ಹೂವಿನ ಗಿಡಗಳನ್ನು ಬೆಳೆಸ್ತಾ ಇದ್ದೀರಿ.
ಹ್ಮ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಅಮ್ಮ?
ಐದಾರು ವರ್ಷದಿಂದ.
ಐದಾರು ವರ್ಷದಿಂದ ಮಾಡ್ತಾ ಇದ್ದೀರಿ. ನಮ್ಮಲ್ಲಿ ಯಾವುದೆಲ್ಲ ತರಕಾರಿ ಉಂಟು ಈಗ ಆಗ್ತಾ ಇರುವಂತ?
ಅಳಸಂಡೆ, ಬೆಂಡೆಕಾಯಿ, ಬಸಳೆ, ಸೋರೆಕಾಯಿ, ಪಟ್ಲಕಾಯಿ, ತೊಂಡೆಕಾಯಿ, ಸೌತೆಕಾಯಿ, ಹೀರೆಕಾಯಿ, ಬದನೆ, ಕುಂಬಳಕಾಯಿ,
ಹ್ಮ್ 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 ಮತ್ತೆ ಬದನೆ, ಹರಿವೆ ಉಂಟು, ಇನ್ನು ಇರ್ಬೋದು, ಕಾಯಿ ಮೆಣಸೆಲ್ಲ ಉಂಟು.
ಹರಿವೆ, ಹಾ, ಕಾಯಿ ಮೆಣಸು.
ಹಾ ಹೌದು.
ಹಾ.
ಈಗ ಇಷ್ಟೊಂದು ತರಕಾರಿಗಳನ್ನು ನೀವು ಬೆಳಿತೀರಿ, ನಾವು ನಮ್ಮ ವೀಕ್ಷಕರು ಎಲ್ಲರೂ ನೋಡುವುದೇನು ಅಂತ ಹೇಳಿದ್ರೆ, ನಾವು ಬೆಳಿಬೋದಾ, ಮಾಡ್ಬೋದು ಅಂತ ಹೇಳ್ತೀರಿ ನೀವು.
ಮಾಡ್ಬೋದು, ಎಲ್ಲರಿಗೂ ಮಾಡ್ಬೋದು. ಹ್ಮ್.
ಆ ಇದಕ್ಕೆ ಏನ್ ಗೊಬ್ಬರ ಕೊಡ್ತೀರಿ ನೀವು?
ಸಾವಯವ ಗೊಬ್ಬರ ಹಟ್ಟಿ.
ಹಟ್ಟಿಯ ಗೊಬ್ಬರ ಕೊಡ್ತೀರಿ.
ಹ್ಮ್.
ಹಟ್ಟಿ ಗೊಬ್ಬರ ಅಲ್ಲದೆ ಬೇರೆ ಏನಾದ್ರೂ ಕೊಡ್ತೀರಾ?
ಇಲ್ಲ ಇಲ್ಲ, ಏನಿಲ್ಲ.
ಇಲ್ಲ, ಬೇರೆ ಏನು ಕೊಡುದಿಲ್ಲ. ಸಂಪೂರ್ಣ ಸಾವಯವದಲ್ಲಿ ಇಷ್ಟು ತರಕಾರಿಗಳನ್ನು ಬೆಳಿತೀರಿ.
ಹ್ಮ್.
ಈಗ ಈ ತರಕಾರಿಗಳನ್ನು ನೀವು ಆ, ಯಾವ ಸಮಯದಲ್ಲಿ ಮತ್ತು ಎಲ್ಲ ಪೂರ್ತಿ ವರ್ಷ ಬೆಳಿತೀರಾ, ಯಾವ ಸಮಯದಲ್ಲಿ?
ಈ ಸಲ ಬೇಗ ಮಾಡಿದೆವು, ಇಲ್ಲಾಂದ್ರೆ ಜನವರಿಯಲ್ಲಿ ಜನ ಮಾಡ್ಬೋದು.
ಹಾ ಹಾ ಜನವರಿಯ ನಂತರವೇ ಮಾಡುದು.
ಹ್ಮ್.
ಈ ವರ್ಷ ಈಗ ಡಿಸೆಂಬರಿಗೆ ನಿಮಗೆ ತರಕಾರಿ ಆಗಿದೆ ಅಂದ್ರೆ ನೀವು ಅಕ್ಟೋಬರ್ ತಿಂಗಳಲ್ಲಿ ಬೀಜ ಬಿತ್ತನೆ ಮಾಡಿದ್ದೀರಿ.
ಹ್ಮ್. ಹ್ಮ್, ಆಗಿದೆ. ಬೇಗ ಹಾ. ಹ್ಮ್. ಹೌದು.
ಈಗ ಈ ತರಕಾರಿ ಬೆಳೀತಾ ನೀವು ಎಷ್ಟು ವರ್ಷ ಆಯ್ತು?
ಒಂದು ಆರು ಏಳು ವರ್ಷ ಆಯಿತು.
ಏಳು ವರ್ಷ ಆಯ್ತು.
ಹ್ಮ್.
ನೀವು ಮತ್ತೆ ನಿಮಗೆ ಯಾರು ಸಹಾಯಕ್ಕೆ? ನಿಮ್ ನಿಮ್ಮ ಅಕ್ಕ ಇದ್ದಾರೆ.
ನಾವು ಅಕ್ಕ ಇದ್ದಾರೆ, ಮತ್ತೆ ಮಕ್ಕಳು ಸೇರಿ ಎಲ್ಲ ಮಾಡುದು ಅಷ್ಟೇ ಎಲ್ಲ.
ಹಾ ಹಾ ಮನೆಯವರು ಸೇರಿಕೊಂಡು ಮಾಡ್ತೀರಿ.
ಹ್ಮ್.
ಸರಿ, ಇದಕ್ಕೆ ನೀರಿನ ವ್ಯವಸ್ಥೆ ಏನ್ ಮಾಡ್ತೀರಿ?
ಪಂಚಾಯತ್ ನೀರು.
ಪಂಚಾಯತ್ ನೀರಲ್ಲಿ ಇಷ್ಟೊಂದು ತರಕಾರಿಗಳನ್ನು ಬೆಳಿತೀರಿ.
ಹ್ಮ್.
ನಮಗೆ ಪಂಚಾಯತ್ ನೀರು ಅಂತ ಹೇಳಿದ ತಕ್ಷಣ ನಮಗೆ ಗೊತ್ತಾಗ್ತದೆ ಎಷ್ಟು ನೀರಿನ ವ್ಯವಸ್ಥೆಯ ಅಭಾವ ಇದೆ ಅಂತ. ಇಂತಹ ಅಭಾವ ಇದ್ದ ಜಾಗದಲ್ಲಿಯೂ ಕೂಡ ನಾವು ತರಕಾರಿಯನ್ನು, ಮನೆಗೆ ಬೇಕಾದ ತರಕಾರಿಯನ್ನು ಯಥೇಚ್ಛವಾಗಿ ಬೆಳಿಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ. ಸರಿ, ಈಗ ತರಕಾರಿಯನ್ನು ನಾವು ಜನವರಿಯ ನಂತರ ಬೆಳೆಯುವುದಿದ್ರೆ ನಾವು ಬೀಜ ನೇರವಾಗಿ ಮಣ್ಣಿಗೆ ಹಾಕುವುದ ನೀವು ಅಥವಾ ಸಸಿ ಮಾಡ್ತೀರಾ?
ಹ್ಮ್. ಕವರಲ್ಲಿ ಹಾಕಿ ಮತ್ತೆ ಒಂದು ಹ್ಮ್ ಹ್ಮ್ ಹ್ಮ್.
ಹಾ, ಸಸಿಯನ್ನು ಮಾಡಿ ಮತ್ತೆ ನೀವು ನಾಟಿ ಮಾಡುವಂತ. ಸರಿ, ಆ, ಇದಕ್ಕೆ ನೀರು ಕೊಡುವುದು ನೀವು ಸಾಯಂಕಾಲವಾ ಬೆಳಿಗ್ಗೆ ಯಾವ ರೀತಿ ಕೊಡು?
ಬೆಳಿಗ್ಗೆ ಕೊಡ್ಬೇಕು. ಹ್ಮ್, ಬೆಳಿಗ್ಗೆ ಕೊಡ್ಬೇಕು.
ತರಕಾರಿಗೆ ಬೆಳಿಗ್ಗೆ ನೀರು ಕೊಡುವಂಥದ್ದು.
ಅದರಲ್ಲಿ ಹನಿ ಇದ್ದದೆಲ್ಲ ಹೋಗ್ಬೇಕು, ಅದು ಬಿಸಿ ಆಗ್ಬೇಕು ಗಿಡ ಸ್ವಲ್ಪ ಹಾಕುವಾಗ.
ಹಾ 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 ತರಕಾರಿಯ ಗಿಡದ ಎಲೆಯಲ್ಲಿರುವ ಹನಿಗಳು ಹೋಗುವಾಗೆ ಬೆಳಿಗ್ಗೆಯ ಹೊತ್ತಿಗೆ ನೀರನ್ನು ಕೊಡಬೇಕು.
ಹ್ಮ್, ಎಲ್ಲ ಹೋಗ್ಬೇಕು. ಹ್ಮ್. ಹ್ಮ್, ಹಾಕ್ಬೇಕು. ಹ್ಮ್.
ಸರಿ ಸರಿ, ಈಗ ನಿಮಗೆ ಇದರಲ್ಲಿ ರೋಗದ ಬಾಧೆ ಬರುವುದಿಲ್ವಾ? ಏನ್ ಮಾಡ್ತೀರಿ?
ಸೆಗಣಿ ನೀರು ಸ್ವಲ್ಪ, ಇದು ಮೂತ್ರ ಅದ್ರದ್ದು ಮೂತ್ರ.
ದನದ ಮೂತ್ರ, ಹಾ, ಅದನ್ನೇ ಸಿಂಪಡಿಸುವಂಥದ್ದು ಸಾಕಾಗ್ತದೆ.
ಹ್ಮ್. ಹ್ಮ್. ಹ್ಮ್, ಸಾಕಾಗ್ತದೆ.
ಓಕೆ. ಇನ್ನು ನಿಮ್ಮ ಈ ಒಂದು ಸಾಧನೆಯನ್ನು ನೋಡಿ ಆ ನಿಮ್ಮ ಹತ್ರ ಕೇಳಲೇಬೇಕು ಅಂತ ಆಗುವಂತ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಮ್ಮ ಈ ದಕ್ಷಿಣ ಕನ್ನಡದ ಈ ಭಾಗಕ್ಕೆ ಬಂದಾಗ ರೈತರು ಹೆಚ್ಚಾಗಿ ಬೆಳೆಯುವಂಥದ್ದು ಈಗ ವಾಣಿಜ್ಯ ಬೆಳೆಗಳು ಅಂತ ನಾವು ಏನು ಹೇಳ್ತೇವೆ, ಅಡಿಕೆ ಇರ್ಬೋದು, ರಬ್ಬರ್ ಇರ್ಬೋದು, ಅದರ ಜೊತೆಗೆ ಸ್ವಲ್ಪ ತೆಂಗು ಬಾಳೆಗಳನ್ನು ಬಿಟ್ರೆ ಬೇರೆ ಯಾವುದೇ ರೀತಿಯ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಕಡಿಮೆ.
ಹ್ಮ್. ಅಡಿಕೆ. ಹ್ಮ್. ಹೌದು.
ಈಗ ದೊಡ್ಡ ದೊಡ್ಡ ಕೃಷಿಕರಿಗೆ ಅಥವಾ ಸಣ್ಣ ಕೃಷಿಕರಿರ್ಬೋದು, ಆ ಈ ರೀತಿ ತರಕಾರಿ ಬೆಳೆಯುವ ದೃಷ್ಟಿಯಲ್ಲಿ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್. ನಮಗೆ ಜಾಗ ಸ್ವಲ್ಪ ಇದ್ರೆ ಸಾಕಲ್ಲ, ಅದಕ್ಕೆ ಏನು ತುಂಬಾ ಬೇಡ, ಸ್ವಲ್ಪ ಸ್ವಲ್ಪ ಇದ್ರೆ ನಮ್ಮ ಮನೆಗೆ ಸಾಕಾಗುವಷ್ಟು ಮಾಡ್ಬೋದು, ಎಲ್ಲರಿಗೆ ಮಾಡ್ಬೋದು ಹಾಗೆ.
ಹ್ಮ್ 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 ಎಲ್ಲರೂ ಅವರಿಗೆ ಮನೆಗೆ ಬೇಕಾದಷ್ಟು ತರಕಾರಿಯನ್ನು ಮಾಡಬೇಕು.
ಹಾ, ಮಾಡ್ಬೋದು. ಹ್ಮ್. ಹ್ಮ್.
ಆ ವಾಣಿಜ್ಯ ಬೆಳೆಗಳ ಜೊತೆಗೆ ಆ, ನಾವು ಮಾಡಬೇಕು.
ಮಾಡ್ಬೋದು. ಹೌದು.
ಮತ್ತು ಏನು ನಮಗೆ ಘಟ್ಟ ಪ್ರದೇಶದಿಂದ ಬರುವಂತ ತರಕಾರಿಗಳನ್ನು ನಮ್ಮ ಮನೆಯಲ್ಲಿ ನಾವು ಸಾವಯವ ತರಕಾರಿಗಳನ್ನು ಉಪಯೋಗಿಸಬೇಕು.
ಬೇಡ, ನಮ್ಮ ಮನೆಯಲ್ಲಿ ಮಾಡ್ಬೋದು ಮಾಡ್ಬೋದು.
ಅಲ್ಲಿ
ಎಲ್ಲ ಆಗ್ತದೆ, ಏನು ಆಗುದಿಲ್ಲ ಅಂತ ಹೇಳುದಿಲ್ಲ, ಎಲ್ಲ ಆಗ್ತದೆ.
ಎಲ್ಲ ತರಕಾರಿಗಳು ಇಲ್ಲಿ.
ಹ್ಮ್.
ಹೌದು ಹೌದು ಹೌದು, ಸ್ವಲ್ಪ ಸಾಧನೆ ಮಾಡಬೇಕು, ಸ್ವಲ್ಪ ಕಷ್ಟ ಬರಬೇಕು, ಅದರ ಫಲ ಖಂಡಿತ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಸಾಧನ ಬೇಕಷ್ಟೇ ಸ್ವಲ್ಪ. ಹ್ಮ್.
ತರಕಾರಿಯನ್ನು ಬೆಳೀತೀರಿ, ನಮ್ಮ ಮನೆಗೆ ಬೇಕಾದಷ್ಟು ಉಪಯೋಗಕ್ಕೆ ನೀವು ಇಟ್ಟುಕೊಂಡು ಹೆಚ್ಚಿಗೆ ಆದದ್ದನ್ನು ಏನ್ ಮಾಡ್ತೀರಿ ಮತ್ತೆ ಎಷ್ಟು ನಿಮಗೆ ಅದರಲ್ಲಿ ಹಾ
ನಮ್ಮ ಭಾವನ ಅಂಗಡಿ ಉಂಟು, ಅಲ್ಲಿ ವ್ಯಾಪಾರಕ್ಕೆ ಕೊಡ್ತೇವೆ ನಾವು, ಮಾರಾಟ ಮಾಡ್ತೇವೆ.
ಮಾರಾಟ ಮಾಡ್ತೀರಿ? ಹಾ,
ಒಂದು ಮೂವತ್ತು ನಲ್ವತ್ತು ಸಾವಿರದ್ದು ನಮಗೆ ವರ್ಷಕ್ಕೆ ಆಗ್ತದೆ. ಏನು
ನಲವತ್ತು ಸಾವಿರ ರೂಪಾಯಿಯಷ್ಟು ತರಕಾರಿಯನ್ನು ನೀವು ವಾರ್ಷಿಕವಾಗಿ ಮಾರಾಟ ಮಾಡ್ತೀರಿ.
ಹಾ ಮಾಡ್ತೇವೆ, ಎಲ್ಲ ಮಾಡ್ತೇವೆ.
ಅದ್ಭುತ ಇದೆ, ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಆ ಇಂತಹ ಒಂದು ನಿಮ್ಮ ಸಾಧನೆ ಇನ್ನಷ್ಟು ಈ ಭಾಗದ ರೈತರಿಗೆ ಪ್ರೇರಣೆ ಆಗ್ಬೇಕು. ನಮ್ಮ ಜನಗಳೇನು ಇವತ್ತು ಆ ಈ ಸಾವಯವ ತರಕಾರಿಯನ್ನು ಉಪಯೋಗಿಸಬೇಕು ಅಂತಾದ್ರೆ ಸಾವಯವ ತರಕಾರಿಯನ್ನು ಮನೆ ಅಂಗಳದಲ್ಲಿ ಬೆಳಿಬೇಕು, ಮಾಡ್ಬೇಕು.
ಮಾಡ್ಬೇಕು ಹೇಳಿ. ಹ್ಮ್ ಹ್ಮ್
ಸರಿ ಅಮ್ಮ, ಧನ್ಯವಾದಗಳು. ಹಾಗಾಗಿ ನಾವು ಏನ್ ತಿಳ್ಕೊಳ್ಬೋದು ಅಂತ ಹೇಳಿದ್ರೆ, ನಾವು ಹತ್ತು ಎಕರೆ ನೂರು ಎಕರೆ ಕೃಷಿಯನ್ನು ಮಾಡ್ತೇವೆ.
ಖಾಲಿ ಪ ಇರುವತ್ತು ಮೂರು ಸೆಂಟ್ ಇರುವತ್ತು.
ಆದ್ರೆ ಇಲ್ಲಿ ಬೆರಳೆಣಿಕೆಯ ಸೆನ್ಸು ಜಾಗದಲ್ಲಿ, ಅಂದ್ರೆ ಮನೆಯ ಅಂಗಳದಲ್ಲಿ ಅಚ್ಚುಕಟ್ಟಾಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ತರಕಾರಿಗಳನ್ನು ಯಾವ ರೀತಿ ಬೆಳೆಯುವುದು ಮತ್ತೆ ನಿರಂತರ ಬೆಳೀತಾ ಬರ್ತಾ ಇದ್ದಾರೆ. ಈ ಒಂದು ಆ ತರಕಾರಿ ಬೆಳೆಯುವ ಏನು ಇದರೊಳಗಿರುವಂತಹ ವಿಜ್ಞಾನ ಅತ್ಯಂತ ಸರಳ ರೀತಿಯಲ್ಲಿ, ಸಾವಯವ ಪದ್ಧತಿಯಲ್ಲಿ, ಅತ್ಯಂತ ಕಡಿಮೆ ನೀರಿನಲ್ಲಿ ಆ ಒಂದು ತರಕಾರಿಯನ್ನು ಬೆಳೆಯುವುದಾಗಿರ್ಬೋದು, ಅದರ ಜೊತೆಗೆ ನಮ್ಮ ಮನೆಗೆ ಉಪಯೋಗ ಮಾಡುವುದರ ಜೊತೆಗೆ ಮಾರಾಟಕ್ಕೂ ಸಿಗುವಷ್ಟು ತರಕಾರಿಯನ್ನು ಬೆಳೀತಾ ಇದ್ದಾರೆ. ಇದರಿಂದ ನಾವೇನ್ ತಿಳ್ಕೊಳ್ಬೋದು ಅಂತ ಹೇಳಿದ್ರೆ, ನಮ್ಮ ಆ, ಏನು ಮನೆಗಳು, ನಮ್ಮ ಮನೆಗೆ ಬೇಕಾದಷ್ಟು ತರಕಾರಿಯನ್ನು ನಾವು ಯಾಕೆ ಬೆಳಿಬಾರ್ದು ಅನ್ನುವಂಥದ್ದು ನಾವು ಯೋಚನೆ ಮಾಡಬೇಕು. ಆ ದೃಷ್ಟಿಯಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು. ನಮ್ಮ ಮನೆಗಳಲ್ಲಿ ನಾವು ತರಕಾರಿಯನ್ನು ನಮ್ಮ ಮನೆಗೆ ಬೇಕಾದಷ್ಟಾದರೂ, ಮಾರಾಟಕ್ಕಲ್ಲದಿದ್ರೂ ಬೇಕಾದಷ್ಟು ಆದರೂ ತರಕಾರಿಯನ್ನು ಬೆಳೆಯುವ ದೃಷ್ಟಿಯಲ್ಲಿ ನಾವು ಆ ಯೋಜನೆಗಳನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆಗಿದ್ದಲ್ಲಿ ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿ ಆ, ಮುಂದಿನ ವಿಡಿಯೋಗಳಲ್ಲಿ ಒಂದಷ್ಟು ಈ ರೀತಿಯ ವಿಶೇಷ ಸಾಧನೆಯ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು.